Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದ ಭಾಗ ಎರಡರಲ್ಲಿನ ಹದಿಮೂರನೇ ಅಧ್ಯಾಯವಾದ ಘನಾಕೃತಿಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಪ್ರಶ್ನೆ ಒಂದು, ಕೊಟ್ಟಿರುವ ಪ್ರತಿಯೊಂದು ಆಕೃತಿಗೆ ಸಮಮಿತಿ ಚುಕ್ಕೆ ಹಾಳೆಯನ್ನು ಬಳಸಿ ಸಮಮಿತಿ ರೇಖಾಚಿತ್ರ ರಚಿಸಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ ಮಕ್ಕಳೇ, ಸಮಮಿತಿ ಚುಕ್ಕೆ ಹಾಳೆ ಅಂದ್ರೆ ನೋಡಿ ಈ ರೀತಿ ಇರ್ತಕ್ಕಂತಹ ಚುಕ್ಕೆ ಇರುವ ಹಾಳೆ ಸಿಗುತ್ತೆ ಮಕ್ಕಳೇ. ಇಂತಹ ಹಾಳೆಯನ್ನ ಬಳಸ್ಬಿಟ್ಟು ನೀವು ಈ ರೀತಿ ಸಮಮಿತಿಯ ರೇಖಾಚಿತ್ರಗಳನ್ನ ರಚಿಸಬೇಕು. ಇಲ್ಲಿ ಹಾಳೆ ನಿಮಗೆ ಐಸೋಮೆಟ್ರಿಕ್ ಹಾಳೆ ಅಂತಲೂ ಸಹ ಹೇಳ್ತೀವಿ. ಆ ಹಾಳೆ ಸಿಕ್ಕಿಲ್ಲ ಅಂದ್ರೆ ಈ ರೀತಿ ಚುಕ್ಕೆಯನ್ನ ಬರೆದ್ಬಿಟ್ಟು ನಂತರ ಸಮಮಿತಿ ರೇಖಾಚಿತ್ರಗಳನ್ನ ರಚಿಸಿ ಮಕ್ಕಳೇ. ಮೊದಲ ಚಿತ್ರದಲ್ಲಿ ನೋಡಿ ಇಲ್ಲಿ ಆರು ಅಂತ ಕೊಟ್ಟಿದ್ದಾರೆ, ಆರು ಯೂನಿಟ್ಗಳು, ಇಲ್ಲಿ ಎರಡು ಯೂನಿಟ್ಗಳು, ಇಲ್ಲಿ ಮೂರು ಯೂನಿಟ್ಗಳು. ಈ ರೀತಿಯಲ್ಲಿ ನೀವು ಆ ಚುಕ್ಕೆಗಳಲ್ಲಿ ಗೆರೆ ಎಳೆದ್ಬಿಟ್ಟು ನೀವು ಸಮಮಿತಿ ರೇಖಾಚಿತ್ರವನ್ನ ರಚಿಸಬೇಕು. ಗಮನಿಸಿ ಮಕ್ಕಳೇ, ನೀವು ಸಹ ಇದೇ ರೀತಿಯ ಐಸೋಮೆಟ್ರಿಕ್ ಹಾಳೆ ಅಥವಾ ಸಮಮಿತಿ ಚುಕ್ಕೆ ಇರುವ ಹಾಳೆಯನ್ನ ತೆಗೆದುಕೊಳ್ಳಿ, ಅಥವಾ ಈ ರೀತಿ ಚುಕ್ಕೆನಾದರೂ ಸಹ ಬರ್ಕೊಳ್ಳಿ ಮಕ್ಕಳೇ. ನಂತರ ಇಲ್ಲಿ ಆರು ಯೂನಿಟ್ಗಳು ನೋಡಿ ಮಕ್ಕಳೇ, ಒಂದು ಎರಡು ಮೂರು ನಾಲ್ಕು ಐದು ಆರು, ಈ ರೀತಿ ಆರು ಯೂನಿಟ್ಗಳಿಗೆ ಒಂದು ಗೆರೆ. ನಂತರ ಇಲ್ಲಿ ಮೇಲ್ಗಡೆ ಮೂರು ಯೂನಿಟ್ಗಳಿಗೆ ಒಂದು ಗೆರೆ ಮಕ್ಕಳೇ, ಒಂದು ಎರಡು ಮೂರು, ಮೂರು ಸೆಂಟಿಮೀಟರ್. ನಂತರ ಇಲ್ಲಿ ಎರಡು ಸೆಂಟಿಮೀಟರ್ ಮಕ್ಕಳೇ, ಒಂದು ಎರಡು. ಈ ರೀತಿಯಲ್ಲಿ ಇಲ್ಲಿನ ಅಳತೆಗೆ ತಕ್ಕಂತೆ ನೀವು ಸಹ ಸಮಮಿತಿ ರೇಖಾಚಿತ್ರವನ್ನು ರಚಿಸಿ ಮಕ್ಕಳೇ. ನೋಡಿ ಆಯತಘನವಾಗಿದೆ ಅಲ್ವಾ. ಎರಡನೇ ಚಿತ್ರವನ್ನು ಗಮನಿಸಿ ನೋಡಿ, ಇಲ್ಲಿ ಎಂಟು ಯೂನಿಟ್ಗಳು, ಇಲ್ಲಿ ಎರಡು ಯೂನಿಟ್ಗಳು, ಇಲ್ಲಿ ಮೂರು ಯೂನಿಟ್ಗಳು, ಇಲ್ಲಿ ಎರಡು ಯೂನಿಟ್ಗಳು ಅಂತ ಕೊಟ್ಟಿದ್ದಾರೆ. ಈ ಅಳತೆಗೆ ತಕ್ಕಂತೆ ನಾವು ಸಮಮಿತಿ ರೇಖಾಚಿತ್ರವನ್ನು ರಚಿಸೋಣ ಮಕ್ಕಳೇ. ಸಮಮಿತಿ ರೇಖಾಚಿತ್ರದಲ್ಲಿ ನಾವು ಸರಿಯಾದ ಅಳತೆಗೆ ತಕ್ಕಂತೆ ಚಿತ್ರಗಳನ್ನು ರಚಿಸಬೇಕು. ಗಮನಿಸಿ ಮಕ್ಕಳೇ, ಎರಡನೇ ಚಿತ್ರ, ಇವು ಎಂಟು ಯೂನಿಟ್ಗಳಿಗೆ ಒಂದು ಗೆರೆಯನ್ನು ಹಾಕಲಾಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಯೂನಿಟ್ಗಳು. ಇಲ್ಲಿ ಎರಡು ಯೂನಿಟ್, ಒಂದು ಎರಡು. ನಂತರ ಇಲ್ಲಿ ಮೂರು ಯೂನಿಟ್ ಮಕ್ಕಳೇ, ಒಂದು ಎರಡು ಮೂರು. ನಂತರ ಮತ್ತೆ ಇಲ್ಲಿ ಎರಡು ಯೂನಿಟ್ಗಳು, ನಂತರ ಮತ್ತೆ ಇಲ್ಲಿ ಎರಡು ಯೂನಿಟ್ಗಳು. ಈ ರೀತಿಯಲ್ಲಿ ನೀವು ಸಹ ಚಿತ್ರವನ್ನು ರಚಿಸಿ ಮಕ್ಕಳೇ. ಇದು ಸಮಮಿತಿ ರೇಖಾ ಚಿತ್ರ ಮಕ್ಕಳೇ. ನಂತರ ಪಠ್ಯಪುಸ್ತಕದಲ್ಲಿ ಮೂರನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇದು ಯಾವ ರೀತಿ ಇದೆ ನೋಡಿ. ಇದೇ ರೀತಿಯ ಸಮಮಿತಿ ರೇಖಾಚಿತ್ರವನ್ನು ರಚಿಸಿ ಮಕ್ಕಳೇ. ಇಲ್ಲಿ ಎರಡು ಯೂನಿಟ್ಗಳು, ನಂತರ ಇಲ್ಲಿ ಒಂದು ಎರಡು ಮೂರು, ಇಲ್ಲಿ ಮೂರು ಯೂನಿಟ್ಗಳು, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲಿ ಆರು ಯೂನಿಟ್ಗಳು, ನಂತರ ಇಲ್ಲಿ ಎರಡು ಯೂನಿಟ್ಗಳು, ನಂತರ ಇಲ್ಲೂ ಸಹ ಎರಡು ಯೂನಿಟ್ಗಳು, ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿ ನಾಲ್ಕು ಯೂನಿಟ್ಗಳು, ಇಲ್ಲಿ ಒಂದು ಯೂನಿಟ್. ಈ ರೀತಿಯಲ್ಲಿ ನೀವು ಸಹ ಸರಿಯಾದ ಅಳತೆಯನ್ನು ತೆಗೆದುಕೊಂಡ್ಬಿಟ್ಟು ಸಮಮಿತಿ ರೇಖಾಚಿತ್ರವನ್ನು ರಚಿಸಿ ಮಕ್ಕಳೇ. ನಂತರ ನಾಲ್ಕನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸೆಂಟಿಮೀಟರ್ನಂತೆ ಮಕ್ಕಳೇ. ನಂತರ ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿ ನಾಲ್ಕು ಸೆಂಟಿಮೀಟರ್ನಂತೆ, ಇಲ್ಲಿ ಎರಡು ಸೆಂಟಿಮೀಟರ್, ಇಲ್ಲೂ ಸಹ ನಾಲ್ಕು, ನಾಲ್ಕರಂತೆ ಈ ಸ್ಟೆಪ್ಸ್ನ ನಾಲ್ಕರಂತೆ, ನಂತರ ಇಲ್ಲೆಲ್ಲ ಎರಡೆರಡು ಸೆಂಟಿಮೀಟರ್ನಂತೆ ನಾವು ಈ ಚಿತ್ರವನ್ನು ರಚಿಸಿದ್ದೀವಿ ಮಕ್ಕಳೇ. ನಂತರ ಇಲ್ಲಿ ಗಮನಿಸಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲೂ ಸಹ ಆರು ಯೂನಿಟ್ ಅಳತೆಯಂತೆ ನಾವು ಈ ಚಿತ್ರವನ್ನ ರಚಿಸಿದ್ದೀವಿ ಮಕ್ಕಳೇ. ತುಂಬಾನೇ ಸುಲಭವಾಗಿ ಈ ಚಿತ್ರವನ್ನ ರಚಿಸಬಹುದು. ನಂತರ ಎರಡನೇ ಪ್ರಶ್ನೆಯನ್ನು ಗಮನಿಸಿ. ಆಯತಘನದ ಆಯಾಮಗಳು ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ ಆಗಿವೆ. ಈ ಆಯತಘನದ ಮೂರು ವಿಭಿನ್ನ ಸಮಮಿತಿ ರೇಖಾಚಿತ್ರಗಳನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನ ಗಮನಿಸಿ ಮಕ್ಕಳೇ. ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದ ಮೂರು ವಿಭಿನ್ನ ಸಮಮಿತಿ ರೇಖಾಚಿತ್ರಗಳನ್ನು ರಚಿಸಿ ಅಂತ ಹೇಳಿದ್ದಾರೆ. ಗಮನಿಸಿ ನೋಡಿ, ಇಲ್ಲಿ ಎರಡು ಸೆಂಟಿಮೀಟರ್ ಮಕ್ಕಳೇ, ನಂತರ ಇಲ್ಲಿ ಒಂದು ಎರಡು ಮೂರು, ಇಲ್ಲಿ ಮೂರು ಸೆಂಟಿಮೀಟರ್ ಮಕ್ಕಳೇ, ನಂತರ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲೂ ಐದು ಸೆಂಟಿಮೀಟರ್, ನಂತರ ಇಲ್ಲಿ ಎರಡು ಸೆಂಟಿಮೀಟರ್, ಇಲ್ಲಿ ಒಂದು ಎರಡು ಮೂರು, ಇಲ್ಲೂ ಸಹ ಮೂರು ಸೆಂಟಿಮೀಟರ್, ಇಲ್ಲಿ ಎರಡು ಸೆಂಟಿಮೀಟರ್, ನಂತರ ಇಲ್ಲಿ ಐದು ಸೆಂಟಿಮೀಟರ್. ಹೀಗೆ ಐದು, ಮೂರು ಮತ್ತು ಎರಡು ಸೆಂಟಿಮೀಟರ್ ಅಳತೆಯನ್ನು ತೆಗೆದುಕೊಂಡ್ಬಿಟ್ಟು ಈ ರೀತಿ ನೀವು ಸಹ ಸಮಮಿತಿ ರೇಖಾಚಿತ್ರವನ್ನು ರಚಿಸಿ ಮಕ್ಕಳೇ. ಇದು ಒಂದು ಸಮಮಿತಿ ರೇಖಾಚಿತ್ರ. ನಂತರ ಇನ್ನೊಂದು ಇದೇ ಅಳತೆಯ ಸಮಮಿತಿ ರೇಖಾಚಿತ್ರವನ್ನು ಗಮನಿಸಿ ನೋಡಿ. ಇಲ್ಲಿ ಎರಡು ಸೆಂಟಿಮೀಟರ್, ಇಲ್ಲಿ ಐದು ಸೆಂಟಿಮೀಟರ್, ಇಲ್ಲಿ ಮೂರು ಸೆಂಟಿಮೀಟರ್, ನಂತರ ಮತ್ತೆ ಇಲ್ಲಿ ಎರಡು ಸೆಂಟಿಮೀಟರ್, ಇಲ್ಲಿ ಐದು ಸೆಂಟಿಮೀಟರ್, ಇಲ್ಲಿ ಮೂರು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದ ಸಮಮಿತಿ ರೇಖಾಚಿತ್ರ. ಇದೇ ಅಳತೆಯನ್ನು ಹೊಂದಿದ ಮತ್ತೆ ಇನ್ನೊಂದು ಸಮಮಿತಿ ರೇಖಾಚಿತ್ರವನ್ನು ರಚಿಸಿದ್ದೀವಿ, ಗಮನಿಸಿ ಮಕ್ಕಳೇ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲಿ ಐದು ಸೆಂಟಿಮೀಟರ್, ನಂತರ ಇಲ್ಲಿ ಮೂರು ಸೆಂಟಿಮೀಟರ್, ನಂತರ ಇಲ್ಲಿ ಎರಡು ಸೆಂಟಿಮೀಟರ್. ಹೀಗೆ ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ ಅಳತೆಯ ಆಯತಘನದ ಮೂರು ವಿಭಿನ್ನ ಸಮಮಿತಿಯ ರೇಖಾಚಿತ್ರಗಳು. ನಂತರ ಮೂರನೇ ಪ್ರಶ್ನೆಯನ್ನು ಗಮನಿಸಿ. ಎರಡು ಸೆಂಟಿಮೀಟರ್ ಅಂಚಿರುವ ಮೂರು ಘನಗಳನ್ನು ಒಂದರ ಪಕ್ಕ ಇನ್ನೊಂದನ್ನು ಇರಿಸಿ ಆಯತಘನವನ್ನು ರಚಿಸಲಾಗಿದೆ. ಈ ಆಯತಘನದ ಓರೆ ರೇಖಾ ಅಥವಾ ಸಮಮಿತಿ ರೇಖಾಚಿತ್ರವನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಸಮಮಿತಿ ರೇಖಾಚಿತ್ರ ಅಂದ್ರೆ ಇಲ್ಲಿ ಸರಿಯಾದ ಅಳತೆಯನ್ನ ತೆಗೆದುಕೊಂಡ್ಬಿಟ್ಟು ನಾವು ಈ ಚಿತ್ರವನ್ನ ರಚಿಸೋದು.
ಓರೆ ರೇಖಾಚಿತ್ರ ಅಂತಂದರೆ ಅದು ಸಮಮಿತಿ ರೇಖಾಚಿತ್ರದ ರೀತಿಯೇ ಇರುತ್ತೆ ಮಕ್ಕಳೇ, ಆದರೆ ಅಳತೆಗೆ ತಕ್ಕಂತೆ ಮಾಡಿರೋದಿಲ್ಲ. ಮುಂದಿನ ಮತ್ತು ಅದರ ಅಭಿಮುಖ ಮುಖಗಳ ಗಾತ್ರಗಳು ಒಂದೇ ಇರ್ತವೆ ಮಕ್ಕಳೇ. ಘನದಲ್ಲಿ ಅಂಚುಗಳು ಸಮವಿರುವಂತೆ ಅಂಚುಗಳ ನೈಜ ಅಳತೆಗಳನ್ನು ತೆಗೆದುಕೊಳ್ಳದೇ ಇದ್ರೂ ಸಹ ನಕ್ಷೆಯಲ್ಲಿ ಸಮಮಿತಿ ರೇಖಾಚಿತ್ರದ ರೀತಿಯೇ ಇರುತ್ತೆ.
ಸಮಮಿತಿ ರೇಖಾಚಿತ್ರವು ನಿಖರವಾದ ಅಳತೆಯನ್ನು ಹೊಂದಿರುತ್ತೆ, ಆದರೆ ಓರೆ ರೇಖಾಚಿತ್ರವು ನಿಖರವಾದ ಅಳತೆಯನ್ನ ಹೊಂದಿರೋಲ್ಲ ಮಕ್ಕಳೇ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ಹಾಗಾದ್ರೆ ನೋಡಿ, ಸಮಮಿತಿ ರೇಖಾಚಿತ್ರವನ್ನ ಗಮನಿಸಿ ಮಕ್ಕಳೇ. ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರ್, ನಂತರ ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರ್, ನಂತರ ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರ್, ಇಲ್ಲೂ ಸಹ ಎರಡು ಸೆಂಟಿಮೀಟರ್, ನಂತರ ಎತ್ತರ ಇಲ್ಲೂ ಸಹ ಎರಡು ಸೆಂಟಿಮೀಟರ್.
ಈ ರೀತಿ ಎರಡೆರಡು ಸೆಂಟಿಮೀಟರ್ ಅಳತೆಯನ್ನು ಹೊಂದಿರುವ ಮೂರು ಘನಗಳು, ಇಲ್ಲೊಂದು ಘನ ಇದೆ, ಇಲ್ಲೊಂದು ಘನ ಇದೆ, ಇಲ್ಲೊಂದು ಘನ ಇದೆ. ನೀವು ಸಹ ಇದೇ ರೀತಿ ಆಯತಘನದ ಸಮಮಿತಿ ರೇಖಾಚಿತ್ರವನ್ನು ರಚಿಸಿ ಮಕ್ಕಳೇ. ನಂತರ ಆಯತಘನದ ಓರೆ ರೇಖಾಚಿತ್ರ, ಇದು ನಿಖರವಾದ ಅಳತೆಯನ್ನು ಹೊಂದಿರಲ್ಲ ಮಕ್ಕಳೇ. ಇದೇ ರೀತಿಯಲ್ಲಿ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಹಾಗೆಯೇ ಅಳತೆ ಇಲ್ಲದೇ ಈ ರೇಖಾಚಿತ್ರವನ್ನು ರಚಿಸಬಹುದು.
ಪ್ರಶ್ನೆ ನಾಲ್ಕು, ಕೊಟ್ಟಿರುವ ಸಮಮಿತಿ ರೇಖಾಕೃತಿಗಳ ಓರೆ ರೇಖಾಚಿತ್ರ ರಚಿಸಿ.
ನೋಡಿ ಮಕ್ಕಳೇ, ಪಠ್ಯಪುಸ್ತಕದಲ್ಲಿ ಈ ರೀತಿಯ ಚಿತ್ರವನ್ನ ಕೊಟ್ಟಿದ್ದಾರೆ. ಇದೇ ರೀತಿ ಕಾಣುವ ಓರೆ ರೇಖಾಚಿತ್ರವನ್ನ ನೀವು ರಚಿಸಬಹುದು ಮಕ್ಕಳೇ. ನಂತರ ಇನ್ನೊಂದು ಚಿತ್ರವನ್ನು ಗಮನಿಸಿ. ಈ ಚಿತ್ರವನ್ನು ಸಹ ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇದೇ ರೀತಿಯ ಓರೆ ರೇಖಾಚಿತ್ರ. ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ. ಮುಂದಿನ ಪ್ರತಿಯೊಂದಕ್ಕೂ ಒಂದು ಓರೆ ರೇಖಾಚಿತ್ರ ಮತ್ತು ಸಮಮಿತಿ ರೇಖಾಚಿತ್ರಗಳನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಎ ಐದು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ ಆಯಾಮಗಳ ಆಯತಘನ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಸಮಮಿತಿ ರೇಖಾಚಿತ್ರ ಹಾಗೂ ಓರೆ ರೇಖಾಚಿತ್ರವನ್ನ ರಚಿಸಬೇಕು. ಓರೆ ರೇಖಾಚಿತ್ರದಲ್ಲಿ ನಿಖರವಾದ ಅಳತೆ ತೆಗೆದುಕೊಳ್ಳದೇ ಇದ್ರೂ ಸಹ ಅದೇ ರೀತಿ ಕಾಣುವ ಆಯತಘನವನ್ನ ನಾವು ರಚಿಸ್ತೀವಿ. ಒಂದು ಆಯತಘನ ಅಲ್ವಾ ಮಕ್ಕಳೇ? ಸಮಮಿತಿ ರೇಖಾಚಿತ್ರ ಅಂತಂದ್ರೆ ನಿಖರವಾದ ಅಳತೆಯನ್ನ ಹೊಂದಿರುತ್ತೆ ಮಕ್ಕಳೇ. ಓರೆ ರೇಖಾಚಿತ್ರ ಅಂತಂದ್ರೆ ಅಭಿಮುಖ ಮುಖಗಳ ಗಾತ್ರ ಒಂದೇ ಇರುತ್ತೆ, ಮತ್ತೆ ಘನದ ಅಂಚುಗಳಲ್ಲಿ ಸಮವಿರುವಂತೆ ಅಂಚುಗಳ ನೈಜ ಅಳತೆಗಳನ್ನ ತೆಗೆದುಕೊಳ್ಳದಿದ್ರೂ ಸಹ ಅದು ನಕ್ಷೆಯಲ್ಲಿ ಸಮ ಇರುವಂತೆ ಕಾಣುತ್ತೆ ಮಕ್ಕಳೇ. ನಾಲ್ಕನೇ ಲೆಕ್ಕವನ್ನು ಗಮನಿಸಿ. ನಾಲ್ಕು ಸೆಂಟಿಮೀಟರ್ ಉದ್ದದ ಅಂಚಿರುವ ಘನ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸೆಂಟಿಮೀಟರ್ ಇದೆ. ಇಲ್ಲೂ ಸಹ ನಾಲ್ಕು ಸೆಂಟಿಮೀಟರ್ ಇದೆ, ಇದು ಸಹ ನಾಲ್ಕು ಸೆಂಟಿಮೀಟರ್ ಇದೆ. ಎಲ್ಲ ಬಾಹುಗಳು ಸಹ ನಾಲ್ಕು ಸೆಂಟಿಮೀಟರ್ ಅಳತೆಯನ್ನ ಹೊಂದಿವೆ ಮಕ್ಕಳೇ. ನಾಲ್ಕು ಸೆಂಟಿಮೀಟರ್ ಉದ್ದದ ಅಂಚಿರುವ ಸಮಮಿತಿ ರೇಖಾಚಿತ್ರ. ಇದೇ ರೀತಿಯ ಚಿತ್ರವನ್ನು ಹೋಲುವ ಓರೆ ರೇಖಾಚಿತ್ರ. ನೋಡಿ, ಓರೆ ರೇಖಾಚಿತ್ರವನ್ನ ರಚಿಸಿ ಮಕ್ಕಳೇ. ನೋಡಿ, ಅಭಿಮುಖ ಮುಖಗಳು ಸಹ ಸಮವಾಗಿರುವಂತೆ ನೀವು ಅಳತೆ ಇಲ್ಲದೇನೆ ಈ ರೀತಿಯ ಓರೆ ರೇಖಾಚಿತ್ರವನ್ನ ರಚಿಸಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಇದು ಸಹ ನಾಲ್ಕು ಸೆಂಟಿಮೀಟರ್, ಇದು ಸಹ ನಾಲ್ಕು ಸೆಂಟಿಮೀಟರ್. ಎಲ್ಲ ಬಾಹುಗಳು ಸಹ ನಾಲ್ಕು ಸೆಂಟಿಮೀಟರ್ ಉದ್ದದ ಅಂಚಿರುವಂತಹ ಇದು ಒಂದು ಓರೆ ರೇಖಾಚಿತ್ರ ಘನವಾಗಿದೆ. ಹಾಗಾದ್ರೆ ಅರ್ಥ ಆಯ್ತಲ್ವಾ ಮಕ್ಕಳೇ? ಸಮಮಿತಿ ರೇಖಾಚಿತ್ರ ಅಂದ್ರೆ ಸರಿಯಾದ ಅಳತೆಗೆ ತಕ್ಕಂತೆ ನಾವು ರಚಿಸುವಂತಹ ರೇಖಾಚಿತ್ರ. ಓರೆ ರೇಖಾಚಿತ್ರ ಅಂದ್ರೆ ನಿಖರವಾದ ಅಳತೆಯನ್ನ ಹೊಂದಿಲ್ಲದ ನಾವು ಅಂದಾಜಿನ ಮೇಲೆ ಇದೇ ರೀತಿಯ ಚಿತ್ರವನ್ನ ಅಭಿಮುಖ ಮುಖಗಳು ಸಮವಾಗಿರುವಂತೆ ರಚಿಸುವ ರೇಖಾಚಿತ್ರಕ್ಕೆ ಓರೆ ರೇಖಾಚಿತ್ರ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದ್ರೆ ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.